ಕರ್ನಾಟಕದ ವೀಕ್ಷಕರಿಗೆ ನಮಸ್ಕಾರ, ಶುಭೋದಯ. ದೀಪಾವಳಿ ಹಬ್ಬದ ಪ್ರಯುಕ್ತ ಅಂಧ ಮಕ್ಕಳಿಗೆ ಬಟ್ಟೆ ವಿತರಣೆ ಮಾಡಿದಂಥ ಸಂದರ್ಭ.
Hi friends, good morning. Very good morning. ಇವತ್ತು ನಮ್ಮ ಸಂಸ್ಥೆಗೆ ಶ್ರೀ ಕನಕ ಪರಮೇಶ್ವರಿ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರು ಮತ್ತು ಅಲ್ಲಿನ ಪದಾಧಿಕಾರಿಗಳು ಬಂದಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಗೆ ಮೊದಲನೆಯದಾಗಿ ಸ್ವಾಗತ, ಸುಸ್ವಾಗತ. ಕಾರಣ ಏನಪ್ಪಾ ಅಂತಂದ್ರೆ, ಅವರು ನಮಗೆ ದೀಪಾವಳಿಗೆ ಡ್ರೆಸ್ಸಸ್ನ ಸ್ಪಾನ್ಸರ್ ಮಾಡಿದ್ದಾರೆ. ಮ್ಯಾಮ್ಗೆ ಹಾಗೆ ಆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಆ ದೇವರು. ಇದೇ ರೀತಿ ಆ ಮ್ಯಾಮು ಸಹ ಇನ್ನೂ ಹೆಚ್ಚಿನ ಸೋಷಿಯಲ್ ಸರ್ವಿಸ್ ಮಾಡುವಂಥ ಶಕ್ತಿನ ಆ ಭಗವಂತ ಅವ್ರಿಗೆ ಕೊಡಲಿ ಅಂತ ಕೇಳ್ಕೊಳ್ತಾ, ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಸಿಬ್ಬಂದಿ ವರ್ಗ ಹಾಗೂ ನನ್ನ ಎಲ್ಲ ಮೆಚ್ಚಿನ ಸಹೋದರ ಸಹೋದರಿಯರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ma'am.
Thank you, thank you.
Ma'am, ಎಲ್ಲರೂ thanks ಹೇಳೋಣ ಮ್ಯಾಮ್ಗೆ. 3, 2, 1, start. ಇದೇ ರೀತಿ ನಿಮ್ಮ ನಮ್ಮ ಬಾಂಧವ್ಯ ಹೀಗೆ ಇರಲಿ ಮ್ಯಾಮ್. ಆಗಾಗ ನಮ್ಮ ಸಂಸ್ಥೆಗೆ ಬರ್ತಾ ಇರಿ ma'am. Thank you ma'am, thank you so much, thank you one and all.
ನಮಸ್ಕಾರ.
ನಮಸ್ತೆ ಮ್ಯಾಮ್.
ಅಂಧ ಮಕ್ಕಳ ಸಂಸ್ಥೆ ರಾಣೆಬೆನ್ನೂರಲ್ಲಿ ಸುಮಾರು ವರ್ಷಗಳಿಂದ ನಡೀತಾ ಇದೆ. ಒಂದನೇ ಕ್ಲಾಸ್ನಿಂದ ಹಿಡಿದು ಮತ್ತೆ ಕಾಲೇಜ್ನವರೆಗೂ ಇಲ್ಲಿ ನಡೆಯುವಂಥದ್ದನ್ನು ನಾವು ಸತತವಾಗಿ ನೋಡ್ತಾ ಇರ್ತೇವೆ. ನಮ್ಮ ಸಂಸ್ಥೆಯಿಂದ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಬಟ್ಟೆ ಕೊಡುವಂಥದ್ದು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಆ ಕಾರ್ಯಕ್ರಮ ಇವತ್ತು ಯಶಸ್ವಿ ಪೂರ್ತಿ ಆಯಿತು. ಎಲ್ಲ ಮಕ್ಕಳಿಗೆ ಇನ್ನೂ ಏನು ಸ್ಪಾನ್ಸರ್ ಮಾಡುವಂಥವ್ರು ಮತ್ತು ದಾನ ಧರ್ಮ ಮಾಡುವಂಥವ್ರು ಬಂದು ಇಲ್ಲಿ ಮಾಡಲಿ ಅನ್ನೋದನ್ನು ನಮ್ಮ ಒಂದು ಉದ್ದೇಶ. ಈ ವಿಡಿಯೋ ನೋಡಿದಂಥವ್ರು ಎಲ್ಲರೂ ಕೂಡ ನಿಮ್ಗೆ ಏನಾಗುತ್ತಾ ಅದನ್ನ ಸಹಾಯ ಮಾಡೋಕ್ಕೆ ಬರ್ಬೋದು. ಇಲ್ಲಿ ಕೆಳಗಡೆ ಆಫೀಸ್ ಇದೆ, PV ರೋಡ್ಗೆ ಹತ್ರ ಇರುವಂಥ ಒಂದು ಈ ಸಂಸ್ಥೆ. ಎಲ್ಲರಿಗೂ ಮತ್ತೊಂದ್ಸಲ ನಮಸ್ಕಾರಗಳು.
Thank you.
Ranebennur ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ.
ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.